ಮಂಜುನಾಥ್ ಅವರ ಅಂತ್ಯಕ್ರಿಯೆ ಬ್ರಾಹ್ಮಣ ಸಂಪ್ರದಾಯದಂತೆ ನೆರವೇರಿದೆ. ಈ ಕುರಿತಾದಂತಹ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ ಪಡ್ಕೊಳ್ಳೋಣ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಕುರಿತಾದಂತಹ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಶಿವಮೊಗ್ಗದ ನಿವಾಸಿ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರ ಇವತ್ತು ಬೆಳಗ್ಗೆ ನಿಗದಿಯಾದಂತ ಸಮಯಕ್ಕೇನೆ ಬಂದಿದೆ. ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಸೀದಾ ವಿಜಯನಗರ ಬಡಾವಣೆಯಲ್ಲಿ ಇರ್ತಕ್ಕಂಥ ಅವರ ಮನೆಗೆ ತೆಗೆದುಕೊಂಡು ಹೋಗ್ಲಾಯ್ತು. ಅಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಶಿವಮೊಗ್ಗದ ಬಹುತೇಕ ಗಣ್ಯರು, ನಾಗರಿಕರು ಬಂದು ಮಂಜುನಾಥ್ ಶರ್ಮಾ ಅವರ ಅಂತಿಮ ದರ್ಶನವನ್ನು ಪಡೆದರು. ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ರು ಮತ್ತು ಶಿವಮೊಗ್ಗದ ಬಹುತೇಕ ಜನಪ್ರತಿನಿಧಿಗಳು ಅಲ್ಲಿ ಬಂದು ಅಂತಿಮ ದರ್ಶನವನ್ನು ಪಡೆದರು. ಅಂತಿಮ ದರ್ಶನಕ್ಕೆ ಸರಿಸುಮಾರು ಮಧ್ಯಾಹ್ನದವರೆಗೂ ಸಹ ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅವರ ಮನೆ ಎದುರಿಗೆ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಮತ್ತೆ ಅವರ ಮನೆ ಎದುರಿಗೂ ಸಹ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಹಾಕಲಾಗಿತ್ತು, ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿತ್ತು. ಹೀಗೆ ಅವರ ಅಂತಿಮ ದರ್ಶನದಲ್ಲಿ ಅವರ ಕುಟುಂಬಸ್ಥರು, ಬಂಧುಗಳು, ಮಿತ್ರರು, ಶಿವಮೊಗ್ಗದ ಗಣ್ಯರು, ನಾಗರಿಕರು ಎಲ್ಲರೂ ಅಂತಿಮ ದರ್ಶನವನ್ನು ಪಡೆದರು. ನಂತರ ಅವರ ಪಾರ್ಥಿವ ಶರೀರದ ಮೆರವಣಿಗೆ ಆರಂಭ ಆಯಿತು. ಪಾರ್ಥಿವ ಶರೀರದ ಮೆರವಣಿಗೆ ಬಹಳ ದೊಡ್ಡದಾಗಿ ಯೋಜನೆ ಮಾಡಲಾಗಿತ್ತು. ಯಾಕಂದ್ರೆ ಹಿಂದಿನ ದಿನವೇ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಅವರಾಗಿರ್ಬೋದು ಮತ್ತೆ ಹಿಂದೂ ಪರ ಸಂಘಟನೆಗಳ ಬಹುತೇಕರು ದೊಡ್ಡ ಪ್ರಚಾರವನ್ನ ಮಾಡಿದ್ರು. ಹಾಗಾಗಿ ಅವರ ಅಂತಿಮ ದರ್ಶನದ ಪಾರ್ಥಿವ ಶರೀರದ ಮೆರವಣಿಗೆಗೆ, ಹಾಗಾಗಿ ಆ ಪಾರ್ಥಿವ ಶರೀರದ ಮೆರವಣಿಗೆ ಬಹಳ ದೊಡ್ಡದಾಗೇ ನಡೀತು. ಬಹಳಷ್ಟು ಜನ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಆ ಮೆರವಣಿಗೆಯಲ್ಲೂ ಸಹ ಗಣ್ಯರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಆ ಮೆರವಣಿಗೆ ಶಿವಮೊಗ್ಗದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಆ ಅಮೀರ್ ಅಹಮದ್ ಸರ್ಕಲ್ಗೆ ಬರೋವರೆಗೂ ಸಹ ಭಾರಿ ಬಿಗಿ ಭದ್ರತೆಯನ್ನ ಪೊಲೀಸ್ ನಿಯೋಜನೆ ಮಾಡಿತ್ತು. ಮತ್ತೆ ಅಮೀರ್ ಅಹಮದ್ ಸರ್ಕಲ್ ಅಂತೂ ಕಟ್ಟುನಿಟ್ಟಿನ ಭದ್ರತೆಯನ್ನ ಪೊಲೀಸರು ನಿಯೋಜನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲೇ ಮೆರವಣಿಗೆ ಸಾಗ್ತು ಅಂತ ಹೇಳ್ಬೋದು. ಅಮೀರ್ ಅಹಮದ್ ಸರ್ಕಲ್ ವೃತ್ತವನ್ನ ದಾಟಿ ಶಿವಪ್ಪ ನಾಯಕ ವೃತ್ತವನ್ನ ದಾಟಿದ ನಂತರ ಜನಸಂಖ್ಯೆ ಒಂದ್ ಸ್ವಲ್ಪ ಅಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡವರ ಸಂಖ್ಯೆ ಸ್ವಲ್ಪ ಕಡಿಮೆ ಆಯ್ತು. ನಂತರ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರವನ್ನ ರೋಟರಿ ಚಿತಾಗಾರಕ್ಕೆ ಕೊಂಡೊಯ್ಯಲಾಯಿತು. ರೋಟರಿ ಚಿತಾಗಾರದಲ್ಲಿ ಬ್ರಾಹ್ಮಣ ವಿಧಿವಿಧಾನದಂತೆ ಅವರ ಅಂತಿಮ ಸಂಸ್ಕಾರ ನಡೀತು. ಅವರ ಪುತ್ರ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶವನ್ನ ಮಾಡಿದರು. ಅಂತ್ಯಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆಬಿ ಪ್ರಸನ್ನ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಅಲ್ಲಿ ಹಾಜರಿದ್ರು. ಅಂತಿಮವಾಗಿ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನ ಆಗಿದೆ. ಈ ಮೂಲಕ ಶಿವಮೊಗ್ಗದ ಇತಿಹಾಸದಲ್ಲಿ ಬಹಳ ವಿಷಾದಕರ ಘಟನೆ, ಭಯೋತ್ಪಾದಕರ ದಾಳಿಗೆ ಒಬ್ಬ ವ್ಯಕ್ತಿ ಶಿವಮೊಗ್ಗದ ನಿವಾಸಿ ಬಲಿಯಾದಂತ ಘಟನೆ ಇದು. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು, ವಿಷಾದವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಅರ್ಧ ದಿನಗಳ ಕಾಲ ಶಿವಮೊಗ್ಗದಲ್ಲಿ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ವಾಣಿಜ್ಯೋದ್ಯಮಿಗಳು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಇದು ಸಹ ಶಿವಮೊಗ್ಗದ ಜನತೆಯ ಸ್ಪಂದನದ ಒಂದು ವಿಶೇಷ ಇದು. ಮಂಜುನಾಥ್ ಶರ್ಮಾ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಅಲ್ಲಿ ಅಂಗಡಿ ಬಹುತೇಕ ಗಾಂಧಿ ಬಜಾರ್ ಆಗಿರ್ಬೋದು, ಮುಖ್ಯ ರಸ್ತೆ ಆಗಿರ್ಬೋದು, ಎಲ್ಲಾ ಕಡೆ ಬಹುತೇಕ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಲಾಗಿತ್ತು. ಬಂದ್ ಮಾಡಿ ಮಂಜುನಾಥ್ ಶರ್ಮಾ ಅವರಿಗೆ ವಾಣಿಜ್ಯೋದ್ಯಮಿಗಳು ಈ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಒಟ್ಟಾರೆ ಶಿವಮೊಗ್ಗದಲ್ಲಿ ಇಡೀ ದಿನ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರ ಬಂದ ಕ್ಷಣದಿಂದ ಅಂತ್ಯ ಸಂಸ್ಕಾರ ಆಗುವವರೆಗೂ ಸಹ ಒಂದ್ ರೀತಿ ವಿಷಾದದ ಛಾಯೆ ಮಡುಗಟ್ಟಿತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಹ ಶಿವಮೊಗ್ಗಕ್ಕೆ ಬಂದಿದ್ರು. ಅವರು ಸಹ ಇಲ್ಲಿ ಅಂತಿಮ ದರ್ಶನ ಪಡೆದ್ರು. ಅವರು ಶಿವಮೊಗ್ಗ ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲೇ ಜನ ಸೇರಿದ್ರು. ಸಂತೋಷ್ ಲಾಡ್ ಅವರ ಸಚಿವ ಸಂತೋಷ್ ಲಾಡ್ ಅವರನ್ನ ಕರ್ನಾಟಕ ಸರ್ಕಾರ ನಿಯೋಜನೆ ಮಾಡಿತ್ತು ಕಾಶ್ಮೀರಕ್ಕೆ, ಜಮ್ಮು ಕಾಶ್ಮೀರ ಶ್ರೀನಗರಕ್ಕೆ ಹೋಗಿ ಅಲ್ಲಿ ಯಾರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಬರ್ಲಿಕ್ಕೆ. ಹಾಗಾಗಿ ಶಿವಮೊಗ್ಗದ ಪ್ರವಾಸ ಹೋದರು, ಶಿವಮೊಗ್ಗದಿಂದ ಹೋದರು, ರಾಜ್ಯದ ಬೇರೆ ಬೇರೆ ಕಡೆಯಿಂದ ಹೋದರು, ಒಟ್ಟು 127 ಜನರನ್ನ ಕರ್ನಾಟಕಕ್ಕೆ ಕರೆತರಲಾಯ್ತು. ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರನೂ ಬಂತು ಅಲ್ಲಿಂದ. ವಾಹನ ಮಾರ್ಗದಲ್ಲಿ, ರಸ್ತೆ ಮಾರ್ಗದಲ್ಲಿ ಅವರ ಪಾರ್ಥಿವ ಶರೀರವನ್ನ ಶಿವಮೊಗ್ಗ ಕರೆತರಲಾಯಿತು. ಒಟ್ಟಾರೆ ಇಡೀ ಶಿವಮೊಗ್ಗದಲ್ಲಿ ಮಂಜುನಾಥ್ ಶರ್ಮಾ ಅವರ ನಿಧನಕ್ಕೆ ಕಂಬನಿ ಮಿಡಿದಿದೆ. ಅವರ ಪಾರ್ಥಿವ ಶರೀರಕ್ಕೆ ನಮನವನ್ನು ಸಲ್ಲಿಸಿದೆ. ಮಂಜುನಾಥ್ ಶರ್ಮಾ ಅವರಿಗೆ ಶ್ರದ್ಧಾಂಜಲಿನ ಇಡೀ ಶಿವಮೊಗ್ಗ, ಇಡೀ ಮಲೆನಾಡು ಸಲ್ಲಿಸಿದೆ ಅಂತಾನೆ ಹೇಳ್ಬೋದು.